ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. Kiran Raj ಹಾಗೂ ಭವ್ಯಗೌಡ ಮತ್ತು ನಮ್ರತಗೌಡ ಅಭಿನಯದ ಬಹುನಿರೀಕ್ಷಿತ ಧಾರಾವಾಹಿ ಕರ್ಣ ಅಂದುಕೊಂಡ ಸಮಯಕ್ಕೆ ಪ್ರಸಾರವಾಗಿಲ್ಲ. ಕರ್ಣ ಬರೋದು ತಡವಾದರೂ ಕೂಡ ಕರ್ಣ ಧಾರಾವಾಹಿಯ ಟಿ we are ಮೊದಲ ವಾರದಲ್ಲೇ ಭರ್ಜರಿ ರೆಸ್ಪಾನ್ಸ್ ಸಿಕ್ಕಿದೆ. ಇನ್ನು ಟಾಪ್ ಸೀರಿಯಲ್ಗಳನ್ನೆಲ್ಲ ಸೈಡ್ಗೆ ತಳ್ಳಿದ ಕರ್ಣ ಅಂತಲೇ ಹೇಳ್ಬೋದು. ಮೊದಲನೇ ವಾರದಲ್ಲೇ ಕರ್ಣ ಧಾರಾವಾಹಿಗೆ ನಂಬರ್ ಒನ್ ಪಟ್ಟ ಸಿಕ್ಕಿದೆ. ಇಷ್ಟು ವಾರಗಳ ಕಾಲ ಜೀ ಕನ್ನಡ ವಾಹಿನಿಯಲ್ಲಿ ಲಕ್ಷ್ಮೀ ನಿವಾಸ ಬಿಟ್ಟರೆ ಅಣ್ಣಯ್ಯ, ಇಲ್ಲಾಂದರೆ ಶ್ರಾವಣಿ ಸುಬ್ರಹ್ಮಣ್ಯ, ಅದು ಇಲ್ಲಾಂದರೆ ನಾನಿನ್ನ ಬಿಡಲಾರೆ ಧಾರಾವಾಹಿ ಟಿ we are ಪಟ್ಟಿಯಲ್ಲಿ ನಂಬರ್ ಒನ್ ಸ್ಥಾನ ಪಡೆಯುತ್ತಿತ್ತು. ಆದರೆ ಈಗ ಟಿ ಆರ್ ಪಿ ಮಹಾಯುದ್ಧದಲ್ಲಿ ಈ ಎಲ್ಲ ಸೀರಿಯಲ್ಗಳನ್ನು ಅಕ್ಷರಶಃ ಹೊರದುಡಿಸಿ ಗೆದ್ದು ಬೀಗಿರೋದು ಅಂದರೆ ಕರ್ಣ ಧಾರಾವಾಹಿ ಅಂತಲೇ ಹೇಳ್ಬೋದು. ಹೌದು, ಕರ್ಣ ಧಾರಾವಾಹಿ ಜೂನ್ ಹದಿನಾರರಿಂದ ಪ್ರಾರಂಭವಾಗಬೇಕಿತ್ತು. ಆದರೆ ಲೀಗಲ್ ಸಮಸ್ಯೆಯಿಂದ ಹಾಗಾಗಲಿಲ್ಲ. ಕಾನೂನು ಸಮಸ್ಯೆ ಬಗೆಹರಿಸಿಕೊಂಡು ಜುಲೈ ಮೂರರಿಂದ ಕಿರುತೆರೆಯಲ್ಲಿ ಡಾಕ್ಟರ್ ಕರ್ಣ ಕಮಾಲ್ ಶುರುವಾಯಿತು. ಹಾಗೆ ನೋಡಿದರೆ ಕರ್ಣ ಶುರುವಾಗಿದ್ದು ಮಿಡ್ ವೀಕ್ನಿಂದ. ಗುರುವಾರ ಆರಂಭವಾದರೂ ಕೂಡ ಕರ್ಣನ ಟಿ we are ನಂಬರ್ಸ್ಗೆ ಗ್ರೇಟ್ ಆಗಿದೆ. ಎಲ್ಲ ಸೀರಿಯಲ್ಗಳನ್ನ ಸೈಡಿಗೆ ತಳ್ಳಿ ಕರ್ಣ ನಂಬರ್ ಒನ್ ಪಟ್ಟಕ್ಕೇರಿಸಿಕೊಂಡಿದ್ದಾರೆ. ಇನ್ನು ಲಾಂಚ್ ಆದ ವೀಕ್ನಲ್ಲಿ ಕರ್ಣ ಧಾರಾವಾಹಿ ten point two T V R ದಾಖಲಿಸಿದೆ. ಮೊದಲ ಇನ್ನು ಮೊದಲ ವಾರವೇ double digit T V R ಪಡೆದು ಕರ್ಣ ಕನ್ನಡ ಕಿರುತೆರೆಯಲ್ಲಿ ಹೊಸ ಇತಿಹಾಸ ಸೃಷ್ಟಿಸಿದ್ದಾನೆ. ಹಾಗೆ ನೋಡಿದರೆ ಸೀರಿಯಲ್ಗಳು ಎರಡಂಕಿ ರೇಟಿಂಗ್ ಪಡೆಯೋದು ತೀರಾ ವಿರಳ. ಅಂಥದ್ರಲ್ಲಿ ಕಿರಣ್ ರಾಜ್, ಭವ್ಯಗೌಡ, ನಮ್ರತಗೌಡ ನಟನೆಯ ಕರ್ಣ ಧಾರಾವಾಹಿ ಮೊದಲನೇ ವಾರವೇ ಎರಡಂಕಿ ರೇಟಿಂಗ್ ಪಡೆದು ಕನ್ನಡ ಕಿರುತೆರೆ ಲೋಕದಲ್ಲೇ ಹೊಸ ರೆಕಾರ್ಡ್ ಕ್ರಿಯೇಟ್ ಮಾಡಿದೆ. ಇದು ನಿಜಕ್ಕೂ ಅಚ್ಚರಿ ಮೂಡಿಸುವಂಥ ವಿಷಯ ಅಂತಲೇ ಹೇಳ್ಬೋದು. ಕರ್ಣ ತಡವಾಗಿ ಪ್ರಾರಂಭವಾದರೂ ಕೂಡ ಟಿ we are ರೇಟಿಂಗ್ನಲ್ಲಿ ನಂಬರ್ ಒನ್ ಸ್ಥಾನ ಪಡೆದುಕೊಂಡಿದೆ. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಕರ್ಣ ಧಾರಾವಾಹಿಯ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಕರ್ಣ ಧಾರಾವಾಹಿಯಲ್ಲಿ ಕಿರಣ್ ರಾಜ್ಗೆ ನಟಿ ನಮ್ರತಾ ಅಥವಾ ಭವ್ಯ ಇಬ್ಬರಲ್ಲಿ ಯಾರು ಜೋಡಿಯಾಗಬೇಕು ಅಂತ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.